ರೀ, ರೀ.
ನಾನೇನಾ?
ನೀವೇ ರೀ, ಬರ್ತೀರಾ?
ಓ, ಏನೋ ಮಾಡಿದ್ದೀನಿ. ಯಾಕೋ ಇಷ್ಟು ಸ್ವೀಟ್ ಆಗಿದೆಯಲ್ಲ ವಾಯ್ಸು. ಬಂದೆ. ಏನ್ ಗುರು, ಏನು ಮಾಡಿದ್ನಪ್ಪ?
ರೀ.
ನಾನಾ?
ಬನ್ನಿ ಬನ್ನಿ ಬನ್ನಿ, ಕುತ್ಕೊಳ್ರಿ ಕುತ್ಕೊಳ್ಳಿ. ಇದು, ರೀ, ಇದು ಟೀ ಕುಡಿತೀರಾ? ಟೀ?
ಹಾಂ.
ಹಾಂ ಹಾಂ, ಆಫ್ ಆಫ್ ಮಾಡ್ತೀನಿ. ಆಫ್ ಆಫ್.
ಹಾಂ.
ಸ್ವಲ್ಪ ಜಾಸ್ತಿನೇ ಕುಡೀರಿ. ಹ್ಞೂ ಹ್ಞೂ ಹಾಂ,
ಅಲ್ಲಮ್ಮ, ಈ ಲೋಟದಲ್ಲಿ ವೆರಿ ಸ್ಪೆಷಲ್ ಪೀಪಲು ನಿಮ್ಮನೆಯವ್ರು ಬಂದರೆ ಮಾತ್ರ ಕೊಡ್ತೀನಿ ಹಿಂದೆ.
ಅದು ಸ್ಪೆಷಲ್ ಪೀಪಲ್ ನಾವಿಬ್ರಿದ್ದೀವಲ್ಲ, ಸ್ಪೆಷಲ್ ಡೇ ದಿನ ಇದ್ರಲ್ಲಿ ಕುಡಿಯೋಣ ಅಂತ. ಕುಡೀರಿ ಕುಡೀರಿ, ಚೆನ್ನಾಗಿದೆ ಇದು.
ಹಾಂ
ನಿಮಗೆ ಇಷ್ಟವಾಗಿರೋ ತಿಂಡಿ ಮಾಡ್ಲಾ ಇವತ್ತು ನಾನು?
ಹಾಂ.
ಹಾಂ, ಅದೇ ಶಾವಿಗೆ ಉಪ್ಪಿಟ್ಟು ಮಾಡ್ಲಾ?
ಹಾಂ.
ಹಾಂ, ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅನಾನಸ್ ಹಾಕ್ಬಿಟ್ಟು ಕೇಸರಿ ಬಾತ್ ಮಾಡ್ತೀನಿ ನಾನು.
ಅನಾನಸ್ ಹಾಕಿ ನನಗೋಸ್ಕರ?
ಹ್ಞೂ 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 ಹ್ಞೂ.
ಅಮ್ಮ, 50 ವಯಸ್ಸು ದಾಟಿದೆ, ದಯವಿಟ್ಟು ಮರು ಜಾಸ್ತಿ ಏನಾದರೂ ಮಾಡಿದ್ರೆ ಹೇಳ್ಬಿಡಮ್ಮ ಪ್ಲೀಸ್.
ಹಾಂ ಹಾಂ ಹಾಂ. ಅಯ್ಯೋ ಇಲ್ಲ, ಪಾತ್ರೆ ಎಲ್ಲ ಏನೂ ಆಗಿಲ್ಲ,
ನಾನೇನು ಮಾಡಿಲ್ವಾ?
ಏನಾಗಿಲ್ಲ.
ಆದರೂ ಎರಡು ಬ್ರೇಕ್ಫಾಸ್ಟ್ ನನಗೆ.
ಹಾಂ, ಅದು ಇವತ್ತು ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ <laughs> ಟೂ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಹಾಂ, ಮಾಡಿಬಿಡ್ತೀನಿ, ಬಿಸಿ ಬಿಸಿಯಾಗಿ ಕುಡೀರಿ ನೀವು, ಓಕೆನಾ?
ಹಾಂ. ಇವತ್ತೇನು ಡೇಟು? 14. ಅಯ್ಯಯ್ಯೋ, ಏನು ಬರ್ತಿಲ್ವಲ್ಲಪ್ಪ ಇಲ್ಲಿ? ಅಮಾವಾಸ್ಯೆ ಇಲ್ಲ, ಪೂರ್ಣಿಮೆ ಇಲ್ಲ, ಮದುವೆ ಇಲ್ಲ, ಯಾರ್ದು ಗೃಹಪ್ರವೇಶ ಇಲ್ಲ. ಅಯ್ಯಯ್ಯೋ, ಕೇಸರಿ ಬಾತ್ ಬೇರೆ ಮಾಡ್ತಾರಂತಲ್ಲ, ಏನೋ ಮಾಡಿದ್ದೀನಿ ಇವತ್ತೈತೆ ನನಗೆ ಮಾರಿ ಹಬ್ಬ. ಏನಿಲ್ವಾ? ಅಯ್ಯೋ, ಇದೇ ತಿಂಗಳು ತಾನೇ, ಫೆಬ್ರವರಿ. ಅಯ್ಯೋ, ಏನು ಮಾಡೋದೀಗ? ಯಾರನ್ನ ಕೇಳೋದು? ಏನು ಗೊತ್ತಾಗ್ತಾ ಇಲ್ಲಲ್ಲ.
ರೀ, ಇದು ಸರೋಜದು ವಾಟ್ಸಪ್ ಸ್ಟೇಟಸ್ ನೋಡಿದ್ರಾ?
ಇಲ್ಲಮ್ಮ, ವಿಷ್ಣು ಸಹಸ್ರನಾಮ ಕಲಿತಾ ಇದ್ದೆ ಗೂಗಲಲ್ಲಿ.
ಅಯ್ಯೋ thanks ಕಣ್ರಿ. ಸರೋಜ ವಾಟ್ಸಪ್ ಸ್ಟೇಟಸಲ್ಲಿ ಫೋಟೋ ಹಾಕ್ಬಿಟ್ಟು ಹಿಂಗೆ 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 ಆರ್ಟ್ಸ್ ಬರೋದು ಹಾಕಿದ್ದಾಳೆ ಕಣ್ರಿ. ಹಂಗೆ ಹ್ಞೂ, ಸರೋಜನ್ ಗಂಡನೂ ಅಷ್ಟೇ ಫೋಟೋ ಹಾಕಿ ಹಾರ್ಟು ಹತ್ರ ಬರೋದು ದೂರ ಹೋಗೋದು, ಹತ್ರ ಬರೋದು ದೂರ ಹೋಗೋದು, ಆಮೇಲೆ ಈ ಕಡೆಯಿಂದ ಹಿಂಗೆ ಬಾಣ ಬರೋದೆಲ್ಲ ಹಾಕ್ಕೊಂಡಿದ್ದಾರೆ ಕಣ್ರಿ.
ಆರ್ಟ್ಸಾ? ಗಂಡನ ಹಾಕೋಣ.
ಎಷ್ಟು ಕ್ಯೂಟಾಗಿದೆ ಗೊತ್ತಾ ನೋಡಿ ಆಯ್ತಾ. ಹಾಂ, ತುಂಬ ಚೆನ್ನಾಗಿದೆ. ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ ಹಾಕಿದ್ದಾರೆ ಅನ್ಸುತ್ತೆ. ಅಯ್ಯೋ ಕೇಸರಿ ಬಾತು ಬಂದೆ, ಒಂದು ನಿಮಿಷ
ಅಲ್ಲ ಸರೋಜ ನನ್ನ ಫೋಟೋ ಹಾಕಿ ಏನಾದ್ರು ಹಾರ್ಟ್ ಕಿಟ್ ಹಾಕ್ಬಿಟ್ಟವಳ? ಅಯ್ಯೋ ಅಮ್ಮ, ನೋಡೋಣ. ಇಲ್ವಲ್ಲ, ಸರೋಜನ್ ಬರ್ತಡೇನಾ? ಅವ್ರ ಗಂಡನ ವಾಟ್ಸಪ್ ಸ್ಟೇಟಸ್ ನೋಡೋಣ. ಹಾಕಿಲ್ವಲ್ಲ. ಅಯ್ಯೋ, ಯಾರನ್ನ ಕೇಳೋದು, ಏನು ಮಾಡೋದು ಇವಾಗ? ಹ್ಞೂ, thanks ಬರೀ ಹೇಳ್ತಾ ಇದ್ದಾಳೆ.
ರೀ. ಇದು ಸರೋಜನ್ ಮಗಳು ನನಗೆ ಕೈಯಲ್ಲೇ ಹಾರ್ಟ್ ಮಾಡೋದು ಹೇಳ್ಕೊಟ್ಟಿದ್ದಾಳೆ. ನಾನು ನಿಮಗೂ ಹೇಳ್ಕೊಡ್ಲಾ?
ಕೈಯಲ್ಲೇ ಹಾರ್ಟು ಹೆಂಗಮ್ಮ ಅದು?
ಹ್ಞೂ ಕಣ್ರಿ. ಫಸ್ಟು ಇದು ಕೈನ ಹಿಂಗೆ ಕೊಕ್ಕರೆ ಥರ ಇಟ್ಕೊಳ್ಳಿ, ಹಿಂಗೆ ಕೊಕ್ಕರೆ ಥರ ಹಿಂಗೆ, ಇದು ಹಂಗಲ್ಲ, ಯಾವ ಥರ ಅಲ್ಲ, ಕೊಕ್ಕರೆ ಹಿಂಗೆ ಹಿಂಗೆ
ಹಾಂ, ಅಯ್ಯಬ್ಬ, ಹೆಂಗೆ?
ಹಂಗಲ್ಲಪ್ಪ, ಸರಿ ಹೋಗ್ತಲ್ಲ ಒಂದು ನಿಮಿಷ. ಈ ಕೈಯಲ್ಲಿ ಮಾಡಿ ಕೊಕ್ಕರೆ ಹಿಂಗೆ ಮಾಡಿ ಫಸ್ಟು ಹಿಂಗೆ. ಹಾಂ, ಇದಿರುತ್ತಲ್ಲ ಬಾತ್ಕೋಳಿ ಹಿಂಗೆ ಹೋಗುತ್ತಲ್ಲ ಆ ಥರ.
ಹ್ಞೂ ಹ್ಞೂ,
ಹಾಂ, ಇಲ್ಲ
ಅಯ್ಯ ನಿಧಾನಮ್ಮ.
ಆಯ್ತು ಆಯ್ತು ಆಗಿದೆ. ಒಂದು ಕೆಲಸ ಮಾಡೋಣ, ಈ ಕೈಯಲ್ಲಿ ಮಾಡಿ ಮಾಡಿ ಹಿಂಗೆ ಮಾಡಿ ಫಸ್ಟು. ಹಾಂ, ಹಿಂಗೆ ಬೆಂಡ್ ಹಿಂಗಾಗಿ, ಹಾಂ, ಇದು ಹಿಂಗೆ ಮುಡ್ಚಿ ಹತ್ರ ತನ್ನಿ ಹತ್ರ.
ಹಾಂ
ನೋಡಿದ್ರಾ?
ಹಾಂ,
ಹಾರ್ಟ್ ಇದು, ಹಾರ್ಟು ಆಯಿತಾ.
ಇದು ಯಾರ್ದಮ್ಮ ಇದು?
ಇದು ನಮ್ಮದೇ ಹಾರ್ಟು, ನಮ್ಮದು ಕೈಯಲ್ಲಿ ಹಾರ್ಟ್ ಮಾಡ್ಬೋದಂತೆ.
ನಮ್ಮದು.
ಆಮೇಲೆ ಇನ್ನೊಂದು ಹಿಂಗೆ ಇಟ್ಕೊಳ್ಳಿ, ಹಂಗಲ್ಲ,
ಹ್ಞೂ ಹ್ಞೂ, ಮೆಲ್ಲಿಗೆ ಮೆಲ್ಲಿಗೆಮ್ಮ. ಹಲೋ, ಮೂಳೆ ಅದು.
ಹಾಂ ಅದೇ ಹಿಂಗೆ ಹಿಂಗೆ ಹಿಂಗನ್ರಿ, ಹಿಂಗೆ ಲೋಟ ಹಿಂಗೆ ಇಟ್ಕೋತೀವಿ ಗೊತ್ತಾ, ಅದನ್ನ ಹಿಂಗನ್ನಿ ಹಂಗೆ.
ಹಾಂ,
ಏನೋ ಕೈ ಸರಿ ಇಲ್ಲ ನಿಮ್ಮದು. ಹಶ್, ಇದು ನೋಡಿ, ಇದು ಹಾರ್ಟು,
ಇದು ಹ್ಞೂ ಹ್ಞೂ
ಇದು ಹಾರ್ಟ್ ನೋಡಿ, ಹಿಂಗೆ ಹಿಂಗೆ ಆರ್ಟು ಆಯಿತಾ. ಇದು ಅಂದರೆ ಈ ಥರ ಜಾಯಿಂಟ್ಸ್ ಪ್ರಾಬ್ಲಮ್ ಎಲ್ಲ ಇರೋರು ಮಾಡೋಕ್ಕಾಗಲ್ಲ ಅಂದರೆ ಹಾಂ ಹಿಂಗೆ ಮಾಡಿ ನೋಡಿ, ಹಿಂಗೆ ಹಿಂಗೆ ಮಾಡಿ, ಹಂಗಲ್ಲ ತಿರುಗಿಪ್ಪ.
ಹಾಂ ಹ್ಞೂ
ಶೋ, ನಿಮ್ಮ ಕೈ ಸರಿ ಇಲ್ಲ ರೀ.
ಹಾಂ, ಕೈ ಸರಿ ಇಲ್ಲ.
ಹಂಗೆ ಇಡಿ ಹಿಂಗೆ
ಹಿಂಗಮ್ಮ ಆಟೋ.
ಸ್ಮಾಲ್ ಇದು ನೋಡಿ, ಇಲ್ಲಿ ಇಟ್ಕೊಳ್ಳಿಪ್ಪ, ಅಲ್ಲಿ ನೋಡಿ ಸ್ಮಾಲ್ ಆರ್ಟ್ ಇದು, ಸ್ಮಾಲ್ ಆರ್ಟ್ ಅಂತೆ.
ಹಾಂ ಹಾಂ ಹಾಂ, ಇದು
ಹಾಂ, ಅದು ಇವತ್ತು ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ ಹಿಂಗೆ ಕೈಯಲ್ಲಿ ಆರ್ಟ್ ಮಾಡೋದೆಲ್ಲ ಹೇಳ್ಕೊಟ್ಲು. ಇನ್ನೊಂದು ಹಿಂಗೂ ಮಾಡ್ಬೋದಂತೆ, ಹಂಗಲ್ಲ ತೋರಿಸ್ಬಿಡ್ತೀನಿ.
ಹಿಂಗೆ. ಹಾಂ,
ಇದು ಹಿಂಗಿರಿ, ಇದಕ್ಕೆ ಹಿಂಗೆ, ಹಾಂ ಇದು ಹಿಂಗೆಪ್ಪ, ಹಾಂ ಹಿಂಗೆ ಹಿಂಗೆ ಇಟ್ಬಿಟ್ರೆ ನೋಡಿ, ಇದು ಬಿಗ್ ಹಾರ್ಟ್ ಇದು ನಮ್ದೇ.
ಹಿಂಗೆ. ಯಾರ್ದಮ್ಮ ಇದು? ನಮ್ಮದೇ.
ಹಾಂ, ಅದೇ ಸ್ಪೆಷಲ್ ಡೇಗೆ ಇದೆಲ್ಲ ಕಲ್ತ್ಕೊಂಡೆ ಕಣ್ರಿ. ಅಯ್ಯೋ ಬಂದೆ ಒಂದು ನಿಮಿಷ.
ಗುರು, ಇವತ್ತೇನೋ ಐತೆ, ಯಾರನ್ನ ಕೇಳಿ ಸಾಯ್ಲಿ, ಏನೋ ಸ್ಪೆಷಲ್ ಡೇ ಅಂತೆ. ಹಿಂಗೆ ಏನು ಮಾಡೋದು, ಯಾರು ಮಾಡೋದು, ಎಲ್ಲಿ ಮಾಡೋದು?
ಕೆಂಪು ತೋಟದಲ್ಲಿ ಹಾಕ್ಬಾರ್ದು ಬಾಳ್ವೆ ಹೇಗೆ ನಾಚ ಮರುಳೇ.
ಎಲೆ, ಏನ್ ಮಾಡ್ತಿದ್ಯಮ್ಮ?
ರೆಡಿ ಆಗ್ತಿದ್ದೀನ್ರಿ.
ರೆಡಿಯಾ? ಎಲ್ಲಾದ್ರೂ ಹೋಗ್ಬೇಕಿತ್ತಾ?
ಪ್ರೀತಿನೇ ಆದ್ಯಾರು ತಂದ ನಮ್ಮ ಬಾಳಿಗೆ.
ಓ.
ಉವ್ವ ರೋಜಾ ಹೂವ, ಹೂವ ನನ್ನ ಜೀವ.
ಹಾ, ಜೀವ ಹೋಯ್ತು ಇವತ್ತು.
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿರುವೆನು ಹೀಗೆ ಎಂದು ಹರುಷವ ತರು ಹೀಗೆ ಆ ಎಂತ ಮಾತು ಎಂದು ನೀ.
ಇದ್ರದ್ದು ಹಾಳಾದ ಮರುವು.
ರೀ.
ಆ ಆ ಆ ಏನಮ್ಮ ಎಲ್ಲ ಕೆಂಪು ಕೆಂಪು? ಸ್ಟಾಪು.
ಹ್ಞೂ, ಚೆನ್ನಾಗಿದೆ ನೋಡಿ ಇದು. ಆಮೇಲೆ ಇದು ಹೊಸ ಬಳೆ, ಪರ್ಸು ಎಲ್ಲ ರೆಡ್ಡು ರೀ. ನಾನು ದೇವಸ್ಥಾನಕ್ಕೆ ಹೋಗಿ ನಮ್ಮಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಬರ್ತೀನಿ.
ಆ.
ಹಾಂ, ನಾ ಬರೋಷ್ಟರಲ್ಲಿ ನೀವು ಕೆಂಪು ಕಲರ್ ಶರ್ಟ್ ಹಾಕ್ಕೊಂಡು ರೆಡಿ ಇರಿ.
ಕೆಂಪು ಕಲರು?
ಹ್ಞೂ, ರೆಡಿ.
ರೆಡಿ.
ಹಾಂ, ಆಮೇಲೆ ನಾನು ನೀವು ಇವತ್ತು ಸಾಯಂಕಾಲ ಡಿನ್ನರ್ ಮಾಡೋಕ್ಕೆ ಆಚೆ ಹೋಗೋಣ.
ಆಚೆ?
ಹ್ಞೂ ರೀ, ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ. ಆಯಿತಾ? ಪ್ರೀತಿನೇ ಆದ್ಯಾರ ತಂದ.
ರೆಡ್ಡು ನಾನು ಬಲಿ ಕನ್ಫರ್ಮು.
ಪೂಜೆ ಚೆನ್ನಾಗಾಯ್ತು ಕಣ್ರಿ.
ಹಾಂ, ಆಯ್ತಾ?
ಕುಂಕುಮ ಮಾಡ್ತೀನಿ ತಡೀರಿ ಒಂದು ಮಿನಿಟ್.
ಇವತ್ತು ಫಿಕ್ಸಮ್ಮ?
ಹಾಂ, ಫಿಕ್ಸು.
ಫಿಕ್ಸ್ ಇವತ್ತು?
ಹಾಂ, ಹೌದೌದು. ಹಾಂ, ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳಲಾ? ಹಾಂ, ಕೇಳ್ಬಿಡ್ಲಾ?
ಕೇಳಮ್ಮ, ಕೇಳ್ಬಿಡು. ಹ್ಞೂ.
ಹ್ಞೂ ಹ್ಞೂ.
ಏನ? ಇಲ್ವಾ ವಾಟ?
ಹ್ಞೂ.
ಏನು ಹಂಗಂದ್ರೆ?
ನಾನು 2 ದಿನದಿಂದ ಅದನ್ನು ಕಲ್ತ್ಕೋತಾ ಇದ್ದೇನೆ ಗೊತ್ತಾ? ಸರೋಜನ್ ಮಗಳು ನಂಗೆ ಹೇಳ್ಕೊಟ್ಟಿದ್ದಾಳೆ ಇದನ್ನ.
ಆಯ್ತು ಆಯ್ತು ಆಯಿತು, ಅದೇನು ಸ್ವಲ್ಪ ನಿಧಾನ ಕೇಳಮ್ಮ. ಸರಿ, ಅದು ಕನ್ನಡದಲ್ಲಿ ಹೇಳು ಹೋಗ್ಲಿ.
ಅಯ್ಯೋ, ಅದು ಕನ್ನಡದಲ್ಲಿ ಇಲ್ಲ ಕಣ್ರಿ, ಅದು ಬರೀ ಇಂಗ್ಲೀಷಲ್ಲಿ ಮಾತ್ರ ಕೇಳ್ಬೇಕಂತೆ.
ಕನ್ನಡದಲ್ಲಿ ಇಲ್ವಾ?
ಇಲ್ಲ.
ನೀನು ಇಂಗ್ಲೀಷಲ್ಲಿ ಕೇಳಬೇಕಾ?
ಹೌದು.
ಅದರ ಅರ್ಥ ಏನಾದ್ರು ಗೊತ್ತಾ?
ಅರ್ಥ ಅರ್ಥ ನೀವು ನೀವು ನನ್ನ ಪ್ರೀತಿಸ್ ನೀವು ನೀವು ನನ್ನ ಪ್ರಿಯ, ನೀವು ನನ್ನ ಪ್ರೇಮಿಸ್, ನೀವು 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 ಹಾಂ, ನೀವು ನನ್ನ ಪ್ರಿಯಕರ ಆಗ್ತೀರಾ, ನೀವು ನನ್ನ ಪ್ರಿಯಕರ ಆಗ್ತೀರಾ. You Valentine.
Will you be my Valentine?
ಇವತ್ತದೇನೋ what is day ಅಂತಲ್ಲ, ಅದಕ್ಕೆ ನಾವು ಯಾರನ್ನ ಪ್ರೀತಿಸ್ತೀವೋ ಅವ್ರಿಗೆ ಹೂ ಕೊಟ್ಬಿಟ್ಟು ಇದು ಕೇಳಬೇಕಂತೆ. ಅವ್ರು ಹೂ ಅಂದರೆ ಅವ್ರು ನನ್ನ ಪ್ರೀತಿ ಮಾಡ್ತಾರೆ ಅಂತ, ಅವ್ರು ಹೂ ಅಂದರೆ ಫ್ಲವರ್ ಎಲ್ಲ ಬಿಸಾಕ್ಬಿಟ್ಟು ಮನೆಗೆ ಹೋಗ್ಬೇಕಂತೆ ನಾವು.
ಅಷ್ಟೇನಾ?
ಹ್ಞೂ, ವ್ಯೂ ವ್ಯೂ ವ್ಯಾಲೆಂಟೈನ್.
ನಾನು ಇವತ್ತು ನನ್ನ ಬಲಿ ಅನ್ಕೊಂಡಮ್ಮ ನಿಜವಾಗ್ಲು.
ಇಲ್ಲ ಇಲ್ಲ, ಇವತ್ತು Valentine's Day, ಅದಕ್ಕೇ ನಾನು ಬೆಳಗ್ಗೆ ಶೇರ್ ಮಾಡಿದ್ದು ಟೀ, ಆಮೇಲೆ ನಿಮ್ಮ ಫೇವ್ರೆಟ್ ತಿಂಡಿ ಮಾಡಿದ್ದು, ಆಮೇಲೆ ಹಾರ್ಟ್ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದು, ಆಮೇಲೆ ಬೆಳಗ್ಗೆಯಿಂದ ನಾನು ಬರೀ ಲವ್ ಸಾಂಗ್ಸ್ ಹೇಳ್ತಾ ಇದ್ದೆ, ನಿಮಗೆ ಗೊತ್ತೇ ಆಗ್ತಾ ಇಲ್ಲ ಗೊತ್ತಾ? ಅದಕ್ಕೆ ರೆಡ್ ರೆಡ್ ಹಾಕೊಂಡಿರೋದು ನಾನು.
ಅಯ್ಯೋ, ಮಂಗ್ ಬುದ್ಧಿ ಗೊತ್ತಾಗಿಲ್ಲ ಕಣಮ್ಮ.
ಅಂದ್ರೆ ಇವಾಗ ಹೇಳಿ ನೀವು ಉಳಿಬೇಡ ಆಟ.
ಹ್ಞೂ ಆಯ್ತಮ್ಮ, I will be your Valentine.
ಹ್ಞೂ, ಹೌದಾ?
ಹ್ಞೂ,
ಇಲ್ಲ, ಯಾಕೆ ಹೇಳ್ದೆ ಅಂದರೆ ಅವರೆಲ್ಲ ಹೇಳ್ತಾರೆ ಜನ, ನಾನು ತುಂಬ ಬಜಾರಿ, ತುಂಬ ಜಗಳಾಡ್ತೀನಿ, ಕಿರ್ಚಾಡ್ತೀನಿ, ಕೂಗಾಡ್ತೀನಿ ನಿಮ್ಮ ಮೇಲೆ, ನೀವು ಅಯ್ಯೋ ಪಾಪ ಅಂತ, ನಾನು ಕೆಟ್ಟೋಳು ಅಂತ.
ಅವರೆಲ್ಲ ಬರೀ ನೀನು ಜಗಳ ಆಡೋದು ನೋಡ್ತಾರೆ, ನಾನು ನೀನು ಯಾವ ಕಾರಣಕ್ಕೆ ಜಗಳ ಆಡ್ತೀಯ ಅಂತ ಹೇಳಿ ನೋಡ್ತೀನಿ.
ಹ್ಞೂ ಹ್ಞೂ,
ಹಾಂ, ನಾನು ಚೆನ್ನಾಗಿರ್ಬೇಕಂತ ತಾನೇ ಚೆಕಪ್ಗೆ ನೀನು ಕರ್ಕೊಂಡು ಹೋಗೋದು.
ಹೌದು, ಹುಷಾರಿರ್ಬೇಕಲ್ವ ನೀವು?
ಹಾಂ, ಆಮೇಲೆ ನಾನು ಚೆನ್ನಾಗಿ ಕಾಣಬೇಕು ಅಂತಾನೆ ಸುಖ ಶರ್ಟ್ ಹಾಕೋಬೇಡ ಅಂತೀಯ.
ಹ್ಞೂ, ಕೆಲ್ಸದವ್ರ ಥರ ಕಾಣ್ತೀರಾ ಇಲ್ದಿದ್ರೆ.
ಆಯ್ತು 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 ಆಯಿತು.
ಹ್ಞೂ, ಅದನ್ನು ಹ್ಞೂ
ಆಮೇಲೆ ಈ ಮರುಗೆ ಯಾಕೆ ನೀನು ಬೈತೀಯ ಅಂದರೆ, ನಾವು ಗಮನ ಇಟ್ಟು ಕೇಳಲ್ಲ, ಅದರಿಂದ ಅನಾಹುತಗಳಾಗುತ್ತೆ.
ಹ್ಞೂ ಹ್ಞೂ ಎಡ್ವಟ್ ಮಾಡ್ತೀರಾ ಅಲ್ವಾ ನೀವು?
ಅದಕ್ಕೆ ತಾನೇ ನೀನು ಬೈಯೋದು.
ಅದಕ್ಕೆ ಹ್ಞೂ
ಮತ್ತು ಪ್ರೀತಿ ಇಲ್ಲದೆ ಇಷ್ಟು ವರ್ಷ ನಾವು ಜೊತೆಲಿರೋಕ್ಕಾಗತ್ತಾ? ಹಾಂ ಅಲ್ವಾ?
ಹ್ಞೂ, correct correct.
ಹಾಂ, I will be your Valentine.
ಮತ್ತೆ Thanks thanks.
ಆಯಿತಾ?
ಚಾಡ್ಸ್ತೀನಿ ನಾನು, ಚಾಡ್ಸ್.
ನಡಿ. ಹಾಂ ನಡಿ.